ನಮಸ್ಕಾರ ಆತ್ಮೀಯರೇ, ನಾನೊಂದು ಆಧುನಿಕ ವಚನವನ್ನು ಬರೆದಿದ್ದೇನೆ. ಆ ವಚನ ಹೀಗಿದೆ ನೋಡಿ. ಚಟಕ್ಕೆ ದಾಸನಾಗಿ, ಚಟಕ್ಕೆ ದಾಸನಾಗಿ ದೇಹದ ದೇಗುಲ, ಚಟಕ್ಕೆ ದಾಸನಾಗಿ ದೇಹದ ದೇಗುಲ ಮಲಿನ ಮಾಡಿ ದೇವನನ್ನು ಕರೆದೊಡೆ, ದೇಹವನ್ನ ಮಲಿನ ಮಾಡಿ ದೇವನನ್ನ ಕರೆದೊಡೆ, ದೇಹದ ದೇಗುಲಕ್ಕೆ, ದೇಹದ ದೇಗುಲಕ್ಕೆ ದೇವ ಬರಲಾರ, ದೇಹದ ದೇಗುಲಕ್ಕೆ ದೇವ ಬರಲಾರ, ಬದಲಾಗಿ ಯಮ ಕರೆದೊಯ್ಯಲು ಕಾಯುವ ನಿನಗಾಗಿ ನೋಡ ರೂಗಿ ಜಟ್ಟಿಂಗರಾಯ. ಆತ್ಮೀಯರೇ, ಈ ಆಧುನಿಕ ವಚನದಲ್ಲಿ ದೇಹ ಬಹಳಷ್ಟು ಪವಿತ್ರವಾದದ್ದು, ಇದು ದೇಗುಲಕ್ಕೆ ಸಮಾನವಾದದ್ದು. ಹೀಗಾಗಿ ಈ ದೇಗುಲದಲ್ಲಿ ಮಲಿನ ಮಾಡಬಾರ್ದು, ದುಶ್ಚಟಗಳಿಗೆ ದಾಸನಾಗಬಾರ್ದು ಅಂತಕ್ಕಂಥ ಸ್ಪಷ್ಟವಾದ ಚಿತ್ರಣ ಇದೆ. ತಂಬಾಕು ತಿನ್ನುವುದಾಗಿರಬಹುದು, ಸಿಗರೇಟ್ ಸೇದುವುದಾಗಿರಬಹುದು, ಮದ್ಯಪಾನ ಮಾಡುವುದಾಗಿರ್ಬೋದು, ಇವೆಲ್ಲವೂ ದೇಹವನ್ನು ಮಲಿನ ಮಾಡಿ ಆ ದೇಹದ ಸ್ಥಿತಿಯನ್ನು ಹಾಳು ಕೊಂಪೆ ಮಾಡ್ತಾವ. ಇಂಥ ಹಾಳು ಕೊಂಪೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಒಲಿಸಿಕೊಳ್ಳಬೇಕನ್ನೋದ ಬಹುಶಃ ಇದು ಮೂರ್ಖತನದ ಪರಮಾವಧಿ. ಆತ್ಮೀಯರೇ, ನಿಮಗೆ ಗೊತ್ತಿರುವಂತೆ ನಾವು ಸ್ವಚ್ಛವಾದ ಮನೆಯಲ್ಲಿ ಇರುತ್ತೇವೆ. ಹಾಗೆ ದೇವನು ಕೂಡ ಸ್ವಚ್ಛವಾದ ಮನಸ್ಸಿನಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿ ಇರಲು ಬಯಸ್ತಾನೆ. ಅದಕ್ಕಾಗಿ ಸ್ವಚ್ಛತೆ ಮತ್ತು ಆರೋಗ್ಯದ ಕಡೆಗೆ ನಾವೆಲ್ಲರೂ ಶಿಕ್ಷಣವಂತರು, ಅಕ್ಷರಸ್ಥರು, ನಾವೆಲ್ಲರೂ ಗಮನ ಹರಿಸಬೇಕು. ಆದ್ದರಿಂದ ಇದು ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು. ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮವನ್ನು ಪವಿತ್ರ ಪಾವನವಾಗಿ ಮಾಡಿಕೋಬೇಕೇ ವಿನಃ ಮಲಿನ ಮಾಡಬಾರದು ಅನ್ನತಕ್ಕಂಥದ್ದು ಈ ಆಧುನಿಕ ವಚನದ ಒಂದು ಸಂದೇಶ. ಇಂಥ ವಚನಗಳನ್ನು ಅನೇಕ ಬರೆದಿದ್ದೇನೆ. ತಮ್ಮಗಳ ಆಶೀರ್ವಾದ ನನ್ನ ಮೇಲಿರಲಿ. ಎಲ್ಲರಿಗೂ ನಮಸ್ಕಾರಗಳು, ನಮಸ್ಕಾರಗಳು.